ರಜೆ ಬಂದರೆ ಅಜ್ಜ ಅಜ್ಜಿಯ ಊರಿಗೆ ಹೋಗೋದು ನೋಡಿರ್ತೀರಾ ಅಲ್ವಾ? ಹಾಗೆ ಈ ಮಗು ಕೂಡ ಅಜ್ಜನ ಮನೆಗೆ ಬರುತ್ತೆ. ಒಂದು ದಿನ ತಾತನ ಜೊತೆ ಆಟ ಆಡುವಾಗ ಮಗು ತನ್ನ ಅಜ್ಜನಿಗೆ ಕೇಳುತ್ತೆ, ನಾನೊಬ್ಬ ಸಕ್ಸಸ್ಫುಲ್ ಮ್ಯಾನ್ ಆಗಬೇಕು ತಾತ, ಅಂದರೆ ಏನಾದರೂ ಸಾಧನೆ ಮಾಡಬೇಕು, ಏನೋ ಅರ್ಥದಲ್ಲಿ ಮಗು ಕೇಳುತ್ತೆ ಅನ್ನೋ ಅರ್ಥದಲ್ಲಿ ಮಗು ಕೇಳುತ್ತೆ, ಸಾಧನೆ ಮಾಡಬೇಕು, ಏನು ಮಾಡಬೇಕು ತಾತ ಅಂತೇಳಿ. ಅಜ್ಜ ಹೌದಾ ಅಂತ ತಲೆ ಆಡಿಸಿ ಮೊಮ್ಮಗನ ಕರ್ಕೊಂಡು ನರ್ಸರಿಗೆ ಹೋಗ್ತಾನೆ. ಅಲ್ಲಿ ಎರಡು ಸಸಿಗಳನ್ನು ಖರೀದಿಸಿ ಮನೆಗೆ ಬರ್ತಾರೆ. ಆಮೇಲೆ ಒಂದು ಗಿಡನ ಪಾಟ್ನಲ್ಲಿ ನೆಟ್ಟು ಅದನ್ನು ಮನೆಯೊಳಗೆ ಇಟ್ಕೋತಾನೆ. ಮತ್ತೊಂದನ್ನು ಮನೆ ಹೊರಗಡೆ ನೆಟ್ಟು ಹುಡುಗನಿಗೆ ಕೇಳ್ತಾನೆ, ಹೇಳು ಮಗು, ಈ ಎರಡು ಗಿಡದಲ್ಲಿ ಮುಂದೆ ಚೆನ್ನಾಗಿ ಬೆಳೀತವೆ ಅಲ್ವಾ ಅಂತ ಕೇಳ್ತಾನೆ. ಮಗು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳತ್ತೆ, ತಾತ ಮನೆ ಒಳಗೆ ಇಟ್ಟಿಯಲ್ಲ ಆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಯಾಕೆ ಅಂದರೆ ಅದು ತುಂಬ ಸೇಫ್ ಆಗಿ ಇರುತ್ತೆ ಅಲ್ವಾ ತಾತ. ಹೊರಗೆ ನೆಟ್ಟಿರೋ ಗಿಡಕ್ಕೆ ತುಂಬ ಬಿಸಿಲು, ಗಾಳಿ ಹಾಗೆ ಪ್ರಾಣಿಗಳಿಂದ ತೊಂದರೆ ಜಾಸ್ತಿ ಅಲ್ವಾ ಅಂತ ಹೇಳ್ತಾನೆ. ಅಜ್ಜ ಮುಗುಳ್ನಕ್ಕು ಮುಂದೆ ನೋಡೋಣ ಬಿಡು ಅಂತ ಹೇಳ್ತಾನೆ. ಆ ಹುಡುಗ ತನ್ನ ಹೆತ್ತವರ ಅಂದರೆ ಪೇರೆಂಟ್ಸ್ ಜೊತೆಗೆ ಏನು ಬಂದಿದ್ನೋ ಅವನು ವಾಪಸ್ ಊರಿಗೆ ಹೋಗ್ತಾನೆ. ಹುಡುಗ 4 ವರ್ಷದ ನಂತರ ಮತ್ತೆ ಅಜ್ಜನ ನೋಡಲಿಕ್ಕೆ ಬಂದ ಊರಿಗೆ. ಕೇಳ್ದ, ನಾನು ಯಶಸ್ವಿ ಆಗೋದಕ್ಕೆ ಕೆಲವೊಂದು ಮಾರ್ಗಗಳನ್ನು ಕೇಳಿದ್ದೆ ತಾತ, ನೀನು ನನಗೆ ಹೇಳಲಿಲ್ಲ, ಈ ಸಲನಾದರೂ ನೀನು ಹೇಳಲೇಬೇಕು ನನಗೆ ಅಂತೇಳ್ಬಿಟ್ಟು ಕೇಳ್ತಾನೆ. ಅಜ್ಜ ಮತ್ತೆ ಮುಗುಳ್ನಕ್ಕಿ, ಖಂಡಿತ ಮಗು, ಆದರೆ ಮೊದಲು ನಾವು ಕೆಲವು ವರ್ಷಗಳ ಹಿಂದೆ ಸಸ್ಯಗಳನ್ನು ನೆಟ್ಟಿದ್ವಲ್ವಾ, ನೋಡೋಣ ಏನಾಗಿದೆ ಅಂತ ಅಂತಾನೆ. ಮೊದಲಿಗೆ ಪಾಟಲ್ಲಿರೋ ನೆಟ್ಟಿರೋಂತಹ ಗಿಡನ ತೋರಿಸ್ತಾನೆ. ಅದು ಇವಾಗ ಮರವಾಗಿದೆ ನೋಡಿದ ಹುಡುಗ. ನೆಕ್ಸ್ಟ್ ಅವರು ಹೊರಗೆ ನೆಟ್ಟಿದ್ರಲ್ಲ ಆ ಗಿಡನ ನೋಡೋಕ್ಕೆ ಹೊರಟ್ರು. ಜಾಗದಲ್ಲಿ ದೊಡ್ಡ ಮರವಾಗಿದೆ, ಅದು ಕೊಂಬೆ ಎಷ್ಟು ದೂರದವರೆಗೆ ಹರಡ್ಕೊಂಡಿದೆ ಅಂತಂದ್ರೆ ಅವರಿಗೆ ಹಾದು ಹೋಗಲು ನೆರಳು ಕೂಡ ಕೊಡ್ತಾ ಇದೆ. ಅಜ್ಜ ಹುಡುಗನನ್ನ ನೋಡಿ ಕೇಳ್ದ, ಯಾವ ಗಿಡ ಹೆಚ್ಚು ಬೆಳೆದಿದೆ ಹೇಳು ಮಗು ಇವಾಗ, ಅದು ಹೆಚ್ಚು ಯಶಸ್ವಿಯಾಗಿದೆ ಅಂತೇಳಿ ಅರ್ಥ. ಮಗು, ನಾವು ಹೊರಗಡೆ ಏನ್ ನೆಟ್ಟಿದ್ವಿ ಅದೇ ಅಲ್ವಾ ಹೆಚ್ಚು ಬೆಳೆದಿರೋದು ಕೇಳ್ತು. ಆದ್ರೆ ಅಜ್ಜ, ಇದು ಹೇಗೆ ಸಾಧ್ಯ ಅಜ್ಜ, ಇದಂತೂ ಅನೇಕ ಅಪಾಯಗಳನ್ನು ಎದುರಿಸಿದೆ, ಆದ್ರೂ ಇಷ್ಟು ದೊಡ್ಡದಾಗಿ ಬೆಳೆದಿದೆ. ಅಜ್ಜ ಮುಗುಳ್ನಕ್ಕು ಹೇಳ್ದ, ಹೊರಗಿನ ಸಸ್ಯ ಅನೇಕ ತೊಂದರೆಗಳನ್ನು ಎದುರಿಸಿದೆ, ಹಾಗೆ ಅದು ತುಂಬಾ ಪ್ರಯೋಜನಗಳನ್ನು ಪಡೆದಿದೆ. ಹೊರಗಿದ್ದು ತನ್ನ ಬೇರುಗಳನ್ನ ಎಷ್ಟು ಬೇಕಾದ್ರೂ ಹರಡ್ಕೊಳ್ಳೋದಕ್ಕೆ ಅದು ಸ್ವತಂತ್ರನ ಪಡೀತು. ಮತ್ತೆ ಬಿರುಗಾಳಿಯಂತಹ ಸಮಸ್ಯೆಗಳನ್ನ ಎದುರಿಸಿ ಅದರ ಬೇರುಗಳನ್ನ ಗಟ್ಟಿ ಮಾಡ್ಕೊಂತು. ಅದಕ್ಕೆ ಅದು ಇಂದು ತುಂಬಾ ಪ್ರಬಲವಾಗಿದೆ, ಏನ್ ಬೇಕಾದ್ರೂ ಎದುರಿಸುತ್ತೆ. ಮಗು, ನಾನು ನಿನಗೆ ಏನ್ ಹೇಳ್ಬೇಕು ಅಂತ ಇದ್ದೀನಿ ಅಂದ್ರೆ, ಜೀವನದಲ್ಲಿ ಯಾವಾಗಲೂ ಆರಾಮದಾಯಕ ಸುಲಭ ಆಯ್ಕೆಗಳನ್ನ ಮಾಡಿದರೆ ಯಶಸ್ವಿ ಆಗ್ತೀವಿ. ಆದ್ರೆ ನಾವು ಅಂದ್ಕೊಂಡಷ್ಟು ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ಅಪಾಯಗಳ ನಡುವೆಯೂ ನೀನು ಈ ಜಗತ್ತನ್ನ ಎದುರಿಸಕ್ಕೆ ಸಿದ್ಧರಾಗಿರ್ಬೇಕು. ನೀವು ಸಾಧಿಸೋದಕ್ಕೆ ಯಾವುದೇ ಗುರಿ ಅಸಾಧ್ಯ ಆಗೋದಿಲ್ಲ ಆವಾಗ.
ಆದರೆ ಅವುಗಳನ್ನು ಯಶಸ್ಸಿನ ಹೆಜ್ಜೆಗಳಂತೇಳಿ ಭಾವಿಸ್ಬೇಕು. ಅಡೆತಡೆಗಳನ್ನು, ಸಮಸ್ಯೆಗಳನ್ನು ಅಡೆತಡೆ ಅಂತ ತಿಳ್ಕೊಬಾರ್ದು, ಅದು ಗೆಲುವಿನ ಮೆಟ್ಟಿಲು ಅಂತ ಅಂದ್ಕೋಬೇಕು. ಹುಡುಗ ದೀರ್ಘವಾಗಿ ಉಸಿರು ಎಳ್ಕೊಂಡ, ಮರವನ್ನು ದಿಟ್ಟಿಸಿ ನೋಡ್ದ. ಅಜ್ಜನ ಮಾತುಗಳು ಅರ್ಥ ಮಾಡ್ಕೋತಾನೆ. ಅದೇ ರೀತಿ ಫ್ರೆಂಡ್ಸ್, ನಮ್ಮ ಜೀವನವು ತೊಂದರೆ ಮತ್ತು ತಿರುವುಗಳಿಂದ ತುಂಬಿದ ಒಂದು ದೊಡ್ಡ ಸಾಹಸ ಇದ್ದಂತೆ. ಅದು ನಿಮ್ಮ ಮಾರ್ಗವನ್ನು ತಡೆಯುವ ಅಡೆತಡೆಗಳಂತೆ ತೋರುತ್ತೆ, ಆದರೆ ಅದೊಂದು ಒಗಟು, ಅದು ನಮ್ಮನ್ನ ಪರಿಹರಿಸ್ಲಿ ಅಂತೇಳಿ ಕಾಯ್ತಾ ಇರುತ್ತೆ ಅಂತ ನಾವು ಅಂದ್ಕೋಬೇಕು. ಅದನ್ನೇ ಮತ್ತೆ ಮತ್ತೆ ಆಡಿದಾಗ ಏನಾಗುತ್ತೆ, ಸವಾಲುಗಳನ್ನು ಹೇಗೆ ಜಯಿಸೋದು ಅನ್ನೋದೇ ಒಂದು ಮೋಜು ಅನಿಸುತ್ತೆ. ಜೀವನ ಅದೇ ರೀತಿ ಕೆಲಸ ಮಾಡೋದು. ಒಂದೊಂದು ಅಡೆತಡೆಗಳು ನಮ್ಮನ್ನು ಜೀವನದಲ್ಲಿ ಬಲವಾಗಿ ಮಾಡುತ್ತಾ ಹೋಗುತ್ತೆ, ಬಲಗೊಳಿಸುತ್ತೆ ಮತ್ತು ಹೆಚ್ಚು ಯಶಸ್ವಿ ಮಾಡುತ್ತೆ. ನೀವು ಆಟ ಆಡುವಾಗ ಒಂದು ಮೋಜಿನ ಭಾಗವೆಂದರೆ ಸವಾಲುಗಳನ್ನು ಹೇಗೆ ಜಯಿಸೋದು ಅಂತ ತಿಳ್ಕೊಳ್ಳೋದಲ್ವಾ, ಅದು ಹೆಂಗೆ ಕಂಡಿಡ್ಕೊಳ್ಳೋದು. ಅದೇ ರೀತಿ ಈ ತಡೆಗಳು ನಿಮ್ಮನ್ನು ಡಿಸ್ಕರೇಜ್ ಮಾಡದಂತೆ ನೋಡ್ಕೋಬೇಕು, ಅವುಗಳನ್ನು ಸ್ವೀಕರಿಸ್ಬೇಕು, ಅವುಗಳನ್ನು ನಿಭಾಯಿಸಬೇಕು. ಈ ಜೀವನ ಅನ್ನೋ ಒಂದು ಗೇಮಲ್ಲಿ ನಿಮ್ಮನ್ನು ಉನ್ನತ ಮಟ್ಟಕ್ಕೆ ಏರಿಸ್ಕೊಳ್ಬೇಕು. ನಿಮ್ಮ ದಾರಿಯಲ್ಲಿ ಬರುವ ಯಾವುದನ್ನಾದರೂ ಸಹ ನೀವು ವಶಪಡಿಸ್ಕೊಳ್ಳುವಂಥ ಕೌಶಲ್ಯತೆ ಇರುತ್ತೆ, ದೃಢತೆ, ಚೈತನ್ಯವನ್ನು ನೀವು ಹೊಂದಿರ್ತೀರ. ಕಥೆಯಿಂದ ಹಾಗೂ ನನ್ನ ಮಾತುಗಳಿಂದ ಅದೇ ಮೌಲ್ಯನ ಪಡಿತೀರಾ ಹಾಗಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ, ಅದಕ್ಕೆ ಪ್ರಯತ್ನ ಪಡಿ, ಯಾವಾಗಲೂ ಜೀವನದಲ್ಲಿ ಎಳೀರಿ. ಹಾಗೆ ಈ ಕತೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ.